ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಪರೀಕ್ಷೆಗೆ ಹಾಜರಾಗುವಕ್ಕಿಂತ ಮುಂಚೆ ಈ ಮಾದರಿ ಉತ್ತರ ಪತ್ರಿಕೆಗಳನ್ನು ನೋಡಿಕೊಂಡಿದ್ದೀರಾ? ಒಮ್ಮೆ ಕ್ವಿಕ್ ಆಗಿ ನೋಡಿಕೊಂಡ್ರೆ ನಿಮಗೆ ತುಂಬ ಅನುಕೂಲ. ನೋಡಿ, ಈ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಉತ್ತರಗಳನ್ನು ನೋಡಿಕೊಂಡಿದ್ದರೆ ನಿಮಗೆ ಪರೀಕ್ಷೆಯಲ್ಲಿ ತುಂಬ ಅನುಕೂಲವಾಗುತ್ತದೆ. ಏಕೆಂದರೆ ಬಹಳಷ್ಟು ಸಾರಿ ಪ್ರಶ್ನೆಗಳು ರಿಪೀಟ್ ಆಗಿರ್ತವೆ. ಈ ಕೀ ಆನ್ಸರ್ಗಳಲ್ಲಿ ನೀಟಾಗಿ ಆನ್ಸರ್ ಕೊಟ್ಟಿರ್ತಾರೆ. ಅದನ್ನು ನೋಡಿದರೆ ನಿಮಗೆ ಯಾವ ರೀತಿ ಉತ್ತರಗಳನ್ನು ಬರೆಯಬೇಕು ಅನ್ನೋದು ಕೂಡ ತಿಳಿಯುತ್ತೆ. ಬಹಳಷ್ಟು ಸಾರಿ ಪ್ರಶ್ನೆಗಳು ರಿಪೀಟ್ ಆಗೋದ್ರಿಂದ ತಪ್ಪದೆ ಪರೀಕ್ಷೆಗೆ ಹಾಜರಾಗೋಕ್ಕಿಂತ ಮುಂಚೆ ಈ ಪ್ರಶ್ನೆ ಪತ್ರಿಕೆಗಳ ಉತ್ತರಗಳನ್ನು ನೋಡಿಕೊಳ್ಳುವುದು ಉತ್ತಮ. ನೋಡಿ, ಎಲ್ಲ ಉತ್ತರಗಳು ನಿಮಗೆ ತಿಳಿದಿವೆ? ಏನಾದರೂ ಮರೆತಿದ್ದೀರಾ? ಮರೆತಿದ್ದರೆ ಆ ಭಾಗವನ್ನು ಓದಿಕೊಂಡು ಪರೀಕ್ಷೆಗೆ ತಯಾರಾಗಿ. ಪತ್ರಲೇಖನ ಯಾವ ಯಾವ ರೀತಿ ಬರೀಬೇಕನ್ನೋದು ನೋಡಿ, ಮಾದರಿಗಳಿವೆ. ಎಲ್ಲವನ್ನು ನಿಮ್ಮ ಎಡಗಡೆ ಬರೆಯುವುದು. ನೋಡಿ, ಗ್ರಂಥಾಲಯಗಳ ಮಹತ್ವ ಅಥವಾ ಮತದಾನದ ಮಹತ್ವ, ಗ್ರಂಥಾಲಯಗಳ ಮಹತ್ವ ಕುರಿತು ಇಲ್ಲಿ ಪ್ರಬಂಧ ಬರೆದಿದ್ದಾರೆ. ಅಲ್ಲಲ್ಲಿ ಪಾಸ್ ಮಾಡಿಕೊಂಡು ನೀವು ನೋಡಬಹುದು. ಪರೀಕ್ಷೆಯ ಕೊನೆಯ ದಿನದ ತಯಾರಿ.